ಹೇಳ ಚಂದ.
ಸಿದ್ಧಾಂತ ಒಳ್ಳೆ ಹೆಸರು. ನಿಮ್ಮ ಹೆಸರು?
ಶ್ರೀಶಾಂತ್.
ಶ್ರೀಶಾಂತ.
ಅಷ್ಟ್ರು ಬರ್ರಿ, ಎಲ್ಲರೂ ಕುತ್ಕೊಂಡು ಕೇಳ್ರಿ.
ಒಳ್ಳೆ ಹೆಸರು. ಎಲ್ಲರೂ ಸುಮ್ಮನೆ ಕುತ್ಕೊಂಡು ಕೇಳಿ ಬರ್ರಿ.
ಸುಮ್ಮನೆ ಅವ್ರಿಗೆ ಕರೀರಿ ಎಲ್ಲರೂ.
ಎಲ್ಲರನ್ನೆಲ್ಲ ಕರಿ ಬರ್ರಿ. ನೀವೇನು ಮಾಡಿರಪ್ಪ?
ಹತ್ತು ನಿಮಿಷ ಕುತ್ಕೊಂಡು ಕೇಳ್ರಿ.
ಈಗ ಮಾಡಕತ್ತೀರಿ? ಈಗ ಓಂ ಶ್ರೀ ಗುರು ಬಸವಲಿಂಗಾಯ ನಮಃ ಅನ್ರಿ.
ಎರಡು ಕೈ ಜೋಡಿಸಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಈಗ ಲಿಂಗ ದೀಕ್ಷೆ ಅಂದ್ರೆ ಏನು? ಲಿಂಗ ದೀಕ್ಷೆ ಅಂದರೆ ಲಿಂಗದ ಬಗ್ಗೆ ತಿಳುವಳಿಕೆ ಮಾಡಿಕೊಳ್ಳುವುದೇ ಲಿಂಗ ದೀಕ್ಷೆ. ದೀಕ್ಷೆ ಅಂತ ಎರಡು ಅಕ್ಷರ ಅದಾವ. ದಿ ಅಂದರೆ ದೀಯತೆ ಲಿಂಗ ಸಂಬಂಧ, ಕ್ಷೀಯತೆ ಪಾಪನಾಶನಂ. ಲಿಂಗ ಸಂಬಂಧದಿಂದ ಪಾಪನಾಶಕತೆ ಅಂತ ಅರ್ಥ. ಲಿಂಗ ಸಂಬಂಧ, ಲಿಂಗ ಕಟ್ಕೊಳ್ಳೋದ್ರೆ ಪಾಪನಾಶಕತೆ ಅಂತ ಅದು ವ್ಯಾಖ್ಯಾನ ಅರ್ಥ. ಲಿಂಗದ ಬಗ್ಗೆ ನಾವು ತಿಳುವಳಿಕೆ ಮಾಡ್ಕೊಂಡ್ವಿ ಅಂತಂದ್ರೆ, ಸರಿಯಾದಂಥ ಲಿಂಗದ ಬಗ್ಗೆ ತಿಳುವಳಿಕೆ ಮಾಡ್ಕೊಂಡು ಅದರಲ್ಲಿ ನಡ್ಕೊಂಡ್ವಿ ಅಂದ್ರೆ ನಮ್ಮಿಂದ ಪಾಪ ಕೆಲಸ ನಡೆಯಲ್ಲ. ಪಾಪ ನಡೆಯುವುದೇ ಅಜ್ಞಾನದಿಂದ, ಕೆಟ್ಟ ಕೆಲಸ ನಡೆಯುವುದೇ ಅಜ್ಞಾನದಿಂದ. ನಾವು ಸರಿಯಾದಂಥ ಲಿಂಗದ ಬಗ್ಗೆ ಜ್ಞಾನ ಮಾಡ್ಕೊಂಡ್ವಿ ಅಂದ್ರೆ ನಮ್ಮ ಕಡೆಯಿಂದ ಕೆಟ್ಟ ಕೆಲಸ ಆಗಂಗಿಲ್ಲ, ಅದಕ್ಕೆ ಪಾಪ ಅದರಷ್ಟು ಅಷ್ಟದ ಏನು ರೀ. ಅದಕ್ಕೆ ನಾವು ಲಿಂಗದ ಬಗ್ಗೆ ಸರಿಯಾದಂಥ ತಿಳುವಳಿಕೆಯನ್ನು ಮಾಡ್ಕೋಬೇಕು, ಹೌದಲ್ಲ? ಈಗ ನಾವು ಲಿಂಗ ಅಂದ್ರೆ ಏನಂತ ತಿಳ್ಕೊಂಡೇವಿ? ಲಿಂಗ ಅಂದ್ರೆ ದೇವ್ರು ಅಂತ ತಿಳ್ಕೊಂಡೇವಿ, ಹೌದಲ್ಲ? ಈ ಬ್ರಹ್ಮಾಂಡ ಅಂತ ಐತಿ, ನಿಮಗೆಲ್ಲ ಸೈನ್ಸ್ ಹುಡುಗರು ನಿಮಗೆಲ್ಲ ಗೊತ್ತೈತಿ, ಅದಕ್ಕೆ ಭಾಳ ಎಕ್ಸ್ಪ್ಲನೇಷನ್ ಮಾಡೋಕ್ಕೆ ಹೋಗೋದಿಲ್ಲ. ಬ್ರಹ್ಮಾಂಡ ಐತಿ. ಈ ಬ್ರಹ್ಮಾಂಡ ನಮ್ಮ ಭೂಮಿ ಐತಲ್ಲ, ಈಟ ಐತಿ, ಹೌದಲ್ಲ? ಒಂದು ಗ್ರಹ ಅಷ್ಟೇ. ನಮ್ಮ ಭೂಮಿ ಅಂತ ಗ್ರಹಗಳು ಬ್ರಹ್ಮಾಂಡದಲ್ಲಿ ಕೋಟಿ ಕೋಟಿ ಗಟ್ಟಲೆ ಭಯಂಕರ. ಅಲ್ಲೆಲ್ಲ ಅದ್ಭುತವಾಗಿರ್ಬೇಕು. ಅಲ್ಲಿ ಕಲ್ಲು ಮಣ್ಣು ಎಲ್ಲ ಐತಿ, ಕೆಲವು ಕಡೆ ಆಹಾರ ಐತಿ, ಕೆಲವು ಕಡೆ ಏನು ಐತಿ, ನೀರು ಐತಿ, ಕೆಲವು ಕಡೆ ಇಲ್ಲ ಇಲ್ಲ, ಹಿಂಗೆ ಇಡೀ ಬ್ರಹ್ಮಾಂಡ ಐತಿ, ಅದ್ಭುತವಾದ ಬ್ರಹ್ಮಾಂಡ ಐತಿ. ಈ ಬ್ರಹ್ಮಾಂಡದಲ್ಲಿ ಒಂದು ಎನರ್ಜಿ ಐತಿ. ಈ ಎನರ್ಜಿ ಇದ್ದಲ್ಲಿ ಎವ್ರಿ ಡೇ ಚೇಂಜ್ ಆಗಿರ್ತೈತೆ. ಅದು ಎವ್ರಿ ಡೇ ಪ್ರತಿಯೊಂದು ವಸ್ತು ತನ್ನ ಸ್ವರೂಪ ಚೇಂಜ್ ಮಾಡ್ಕೊಳ್ತಾ ಇರ್ತದೆ. ನೀವು ಸಸ್ಯ ಸಸ್ಯರಾಶಿ ನೋಡ್ರಿ, ಪ್ರಾಣಿ ರಾಶಿ ನೋಡ್ರಿ, ಎಲ್ಲ ನೋಡ್ರಿ ನೀವು, ಪ್ರತಿಯೊಂದು ಎವ್ರಿ ಡೇ ಚೇಂಜ್ ಆಕೋತಿರ್ತದೆ. ಈ ಕಲ್ಲಿದ್ದು ಇರ್ತದಲ್ಲ, ಕಲ್ಲಿದ್ದು ಇದು ಸಾವಿರ ವರ್ಷಗಳೇ ಚೇಂಜ್ ಆತಂದ್ರೆ ವಜ್ರ ಆಕತಿ, ಹೌದಲ್ಲ? ಒಟ್ಟು ಚೇಂಜಸ್, ಎಲ್ಲೇ ಚೇಂಜಸ್ ಇರ್ತೈತೆ ಅಲ್ಲಿ ಎನರ್ಜಿ ಇದ್ದರೆ ಚೇಂಜ್ ಆಕತಿ. ಎನರ್ಜಿ ಇರಲಿಲ್ಲ ಅಂದ್ರೆ ಅದ್ರಾಗ ಏನು ಇರ್ತೈತೆ ಅಂತಂದ್ರೆ ನಾಶ ಆಗೋಗ್ಬಿಡ್ತೈತೆ. ಈ ಸಣ್ಣದೊಂದು ಗಿಡ ನೋಡ್ರಿ, ಇಷ್ಟೊಂದು ಗಿಡ ನೋಡ್ರಿ, ಆ ಗಿಡದೊಳಗೆ ಎನರ್ಜಿ ಇತ್ತಂದ್ರೆ ಅದು ಬೆಳಿತೈತಿ, ಬೆಳಿತೈತಿ, ಆ ಹಣ್ಣು ಆಕತಿ, ಹೂವು ಆಕತಿ, ಕಾಯಿ ಎಲ್ಲ ಆಕತಿ. ಅಕಸ್ಮಾತ್ ಎನರ್ಜಿ ಹೋತಂದ್ರೆ ಗಿಡ ಏನಾಕತಿ? ಪ್ರತಿಯೊಂದು ವಸ್ತುವಿನಲ್ಲಿ ಬ್ರಹ್ಮಾಂಡ ತುಂಬ ಎನರ್ಜಿ ತುಂಬಿ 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 ತುಂಬಿರ್ತೈತಿ.
ಅದಕ್ಕೇನಂತಾರೆ? ಎನರ್ಜಿ ಅಂತ ಕರೀತಾರೆ. ಐನ್ಸ್ಟೀನ್ ಅಂತ ವ್ಯಕ್ತಿನೂ ಹೇಳ್ತಾನೆ. ಐನ್ಸ್ಟೀನ್ ಅಂತ ವ್ಯಕ್ತಿ ಏನು ಹೇಳ್ತಾನೆ? ಈ ಬ್ರಹ್ಮಾಂಡದಲ್ಲಿ ಅದ್ಭುತ ಎನರ್ಜಿ ಐತಿ. ಅವ್ನ ಇಡೀ ಥಿಯರಿ ಎಲ್ಲ ಎನರ್ಜಿ ಮ್ಯಾಗ ಹೋಗೈತಿ. ಎನರ್ಜಿ ಪ್ಲಸ್ ಮ್ಯಾಟರ್ ಮ್ಯಾಗ ಹೋಗೈತಿ. ಎನರ್ಜಿ ಲೈಟ್ ಮ್ಯಾಗ ಪೂರ್ತಿ ಎನರ್ಜಿ ಮ್ಯಾಗ ಹೋಗೈತಿ. ಈ ಎನರ್ಜಿ ಏನು ಮಾಡ್ತೈತಿ ಕೆಲಸ? ನಮ್ಮಲ್ಲೇ ನೋಡಿ, ಭಾಳ ಥಿಂಕ್ ಮಾಡೋದು ಬೇಡ. ನಮ್ಮಲ್ಲೇನೆ ನಮ್ದೊಂದು ಸಣ್ಣ ಇರಿಬೈತೆ ಅಂತ ಇಟೇ ಇರಿಬೆ. ಆ ಇರಿಬೆ ಏನು ಮಾಡ್ತೈತೆ ಅಂದ್ರೆ ಹಿಂಗೆ ನಮ್ಮಂಗೆ ಅಡ್ಡಾಡ್ತೈತೆ ಅದು. ನಮ್ಮಂಗೆ ಅಡ್ಡಾಡ್ತೈತೆ ಅಲ್ರಿ, ನಮ್ಮಂಗೆ ಅಡ್ಡಾಡ್ತೈತಿ. ಮತ್ತು ನಾವು ಹಿಂಗೆ ಒಂದು ಸ್ವಲ್ಪ ಹಿಂಗೆ ಕೈ ಇಟ್ವಿ ಅಂದ್ರೆ ಕೈ ಮ್ಯಾಗ ಹೋಗಂಗಿಲ್ಲ ಅದು. ಏನು ಮಾಡ್ತೈತಿ? ಡೈರೆಕ್ಷನ್ ಚೇಂಜ್ ಮಾಡ್ತೈತಿ. ನಾವು ಹಿಂಗೆ ಕೈ ಇಟ್ವಿ ಅಂದ್ರೆ ಹಿಂಗೆ ಹೊಳ್ತೈತಿ, ಹೊಳ್ತೈತಿಲ್ಲ. ಯಾಕೆ ಹೊಳ್ತಂಗಿಲ್ಲ? ಇರು ಇರುದಾಗ ಇಟ್ಟಿರ್ಬೇಕು. It has brain. ಅದಕ್ಕೆ ಬ್ರೈನ್ ಐತಿ. ಬ್ರೈನ್ ಇದ್ದಲ್ಲಿ ಏನೋ ಒಂದು ಮುಂದೆ ಐತಿ, ಅಡೆತಡೆ ಐತಿ, ಬಂದು ಹೊಳ್ತೈತೆ. ಇರುದಾಗ ಇಟ್ಟಿರ್ಬೇಕು. ನಮ್ಮಂಗೆ ಕಣ್ಣು ಕಾಣ್ತೈತಿ, ನಂಗಮ್ಮ ನಮ್ಮಂಗೆ ಶಬ್ದ ಕೇಳ್ತೈತಿ, ನಮ್ಮಂಗೆ ಚಲಿಸ್ತೈತಿ, ನಮ್ಮಂಗೆ ಉಣ್ತೈತಿ. ಅದಕ್ಕೂ ಡಿಸ್ಚಾರ್ಜ್ ಪಾರ್ಟ್ಸ್ ಅದಾವ, ಎಲ್ಲ ಅದಾವ ಅದಕ್ಕೆ. ಇರುದಾಗ ಈಟಿರ್ಬಿ ಅದ್ರ ಕಣ್ಣು ಹೆಂಗಿರ್ಬೇಕು, ಕಿವಿ ಹೆಂಗಿರ್ಬೇಕು, ಮೂಗು ಹೆಂಗಿರ್ಬೇಕು, ರೆಸ್ಪಿರೇಟರಿ ಸಿಸ್ಟಮ್ ಹೆಂಗಿರ್ಬೇಕು. ಅದಕ್ಕೆ ರೆಸ್ಪಿರೇಟರಿ ಸಿಸ್ಟಮ್ ಐತಿ ಅಂದ್ರೆ ಜೀವ ಐತಿ, ಅಡ್ಡಾಡ್ತೈತಿ ಅಂದ್ರೆ ಅದು ಉಸಿರಾಟ ಇರಬೇಕಲ್ಲ, ಅದಕ್ಕೆ ಲಂಗ್ಸ್ ಇರಬೇಕಲ್ಲ, ಅದಕ್ಕೆ ಬ್ರೈನ್ ಇರಬೇಕಲ್ಲ, ಅದಕ್ಕೆ ಕಿಡ್ನಿ ಇರಬೇಕಲ್ಲ, ಅದಕ್ಕೆ ಜಠರ ಇರಬೇಕಲ್ಲ. ಎವ್ರಿಥಿಂಗ್ is there. Heart ಐತಿ. ಇರುದಾಗ ಈಟ್ ಇರಿಬಿ ಎಲ್ಲನೂ ಎಲ್ಲನೂ ಐತೆ.